ಈ ತಂಪು ಪಟ್ಟಿನಲ್ಲಿ ಅಕಸ್ಮಾತ್ ನಿಮ್ಗೆ ನೋವು ಇಲ್ಲೇನೋ ಏಟ್ ಮಾಡ್ಕೊಂಡಿರಿ, ಸುಟ್ಕೊಂಡಿರಿ, ಮತ್ತೆ ತಿರ್ಗಾ ಇನ್ನೊಂದು ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟ ಮೇಲೆ ನೀರು ಹಾಕ್ಬೋದು, ಒಂದು ನಾಲ್ಕೈದು ನಿಮಿಷ ಬಿಟ್ಟು ಹಾಕ್ಬೋದು. ಆದರೆ ಪ್ರಚೋದಕ ಪಟ್ಟಿನಲ್ಲಿ ಒಮ್ಮೆ ಒದ್ದೆ ಮಾಡಿದ್ವಿ ಅಂದರೆ ಮತ್ತೆ ತಿರ್ಗಾ ಅದನ್ನು ನೀರು ಹಾಕೋ ಹಾಗಿಲ್ಲ, ಅದನ್ನು ನಾವು ಗಮನಿಸಬೇಕಾಗಿದೆ. ತಂಪು ಪಟ್ಟಿಯನ್ನು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಹಾಕ್ಬೋದು, ಅದಾದಮೇಲೆ ಅದನ್ನು ಬಿಡ್ಬೋದು, ತೊಂದರೆ ಇಲ್ಲ. ಆದರೆ ಪ್ರಚೋದಕ ಪಟ್ಟಿ ನಾವು ಕನಿಷ್ಠ ಅರ್ಧ ಗಂಟೆಯಿಂದ ಅಥವಾ ನಲವತ್ತೈದು ನಿಮಿಷ ಮಿನಿಮಮ್ ನಲವತ್ತೈದು ನಿಮಿಷದಿಂದ ಹಿಡ್ಕೊಂಡು ಒಂದು ಗಂಟೆಯವರೆಗೆ ಆ ಪ್ರಚೋದಕ ಪಟ್ಟಿ ಇರ್ತಕ್ಕಂಥದ್ದು. ಕೆಲವು ಸಂದರ್ಭದಲ್ಲಿ ಬಹಳಷ್ಟು ಜನ ಕೇಳ್ತಿರ್ತಾರೆ, ಸರ್ ರಾತ್ರಿ ನಾವು ಮಲ್ಕೊಂಡಿರ್ತೀವಿ ಹಾಕ್ಕೊಂಡು ಕಷ್ಟ ಆಗುತ್ತೆ ಉಳಿದ ಟೈಮ್ದಲ್ಲಿ ನಾವು ಬ್ಯುಸಿ ಇರ್ತೀವಿ ಅಂತಿರ್ತಾರೆ. ನಾ ಅಂಥವ್ರಿಗೆ ಹೇಳ್ತೀನಿ ಏನಂದರೆ, ರಾತ್ರಿ ಮಲಗುವಾಗ ಹಾಕ್ಕೊಳ್ಳಿಯಪ್ಪ, ಬೆಳಗ್ಗೆ ಎದ್ದ ಮೇಲೆ ಬಿಚ್ಚಿಡಿ ಅಂತ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ಒಂದು ತಾಸು ಗರಿಷ್ಠ ಇದ್ದರೆ ಸಾಕಾಗತ್ತೆ. ಆಮೇಲೆ ತಂಪು ಪಟ್ಟಿಯನ್ನು ನೋವು ಕಡಿಮೆ ಆಗುವವರೆಗೆ ಹಾಕ್ತೀವಿ. ನೋವು ಕಡಿಮೆ ಆದಮೇಲೆ ಅದನ್ನು ನಿಲ್ಲಿಸ್ತೇವೆ. ಆದರೆ ಮೂರ್ನಾಲ್ಕು ಸಲ ಹಾಕ್ಬೋದು ದಿವಸಕ್ಕೆ. ಆದರೆ ಪ್ರಚೋದಕ ಪಟ್ಟಿಯನ್ನು ದಿನಕ್ಕೆ ಒಂದೇ ಸಲ ಹಾಕಬೇಕಷ್ಟೆ, ಜಾಸ್ತಿ ನಾವು ಪ್ರಚೋದಕ ಪಟ್ಟಿಯನ್ನು ಹಾಕಬಾರದು, ಅದು ಗಮನದಲ್ಲಿರಬೇಕು. ಇನ್ನು ತಂಪು ಪಟ್ಟಿಯ ಉಪಯೋಗ ಏನು ಅನ್ನೋದನ್ನು ವಿಚಾರ ಮಾಡೋಣ, ಚಿಂತನೆ ಮಾಡೋಣ. ಆಗಲೇ ತಮಗೆ ಹೇಳಿದೆ, ಜ್ವರ ಬಂದಾಗ ಸಾಮಾನ್ಯವಾಗಿ ಹಳ್ಳಿನಲ್ಲಿ ಹೊಟ್ಟೆ ಮೇಲೆ ಒಂದು ಒದ್ದೆ ಬಟ್ಟೆ, ಆಮೇಲೆ ಹಣೆ ಮೇಲೆ ಒಂದು ಒದ್ದೆ ಬಟ್ಟೆ ಇಡೋದನ್ನು ನಾವು ನೋಡ್ತಾ ಇದ್ದೀವಿ. ಇದು ಹಳೆ ಕಾಲದ್ದು ಅಂತ ಹೇಳಿ ಇವತ್ತೆಲ್ಲ ನಾವು ಸಾಮಾನ್ಯವಾಗಿ ಕ್ರೋಸಿನ್ಗೆ ಹೋಗ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಬಂಧುಗಳೇ, ಕ್ರೋಸಿನ್ನು ಬೇರೆ ಮಾತ್ರೆಗಳಕ್ಕಿಂತ ಔಷಧಿ ರಹಿತವಾದ ಈ ಪ್ರಕೃತಿ ಚಿಕಿತ್ಸೆಗೆ ಮೊರೆ ಹೋದರೆ ಆ ಔಷಧಿಗಳಿಂದ ಆಗುವ ದುಷ್ಪರಿಣಾಮಗಳನ್ನು ನಾವು ತಪ್ಪಿಸ್ಬೋದಾಗಿದೆ. ಹಾಗಾಗಿ ಹೊಟ್ಟೆಗೆ ಒದ್ದೆ ಬಟ್ಟೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ನಮ್ಮಲ್ಲಿರುವ ಹೀಟು, ಜ್ವರ ಅಂದರೆ ಏನು, ದೇಹದೊಳಗಡೆ ಹೀಟು, ಉಷ್ಣತೆ ಇರ್ತಕ್ಕಂಥದ್ದು. ನೂರ ಒಂದು ನೂರ ಎರಡು ಜ್ವರ ಇದ್ದರೆ ಚಿಂತೆ ಬೇಕಾಗಿಲ್ಲ. ನೂರ ಮೂರರ ಮೇಲೆ ಹೋಗ್ತಾ ಇತ್ತು ಅಂದರೆ ಆವಾಗ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಆಗಲೇ ತಮಗೆ ಹೇಳಿದ್ದೆ ಹಿಂದಿನ ಸಂಚಿಕೆಗಳಲ್ಲಿ ಎನಿಮ ತಗೊಳ್ಳಿ ಅಂತ. ಎನಿಮ ತಗೊಂಡ್ರೆ ಜ್ವರ ಆಟೋಮೆಟಿಕ್ ಒಂದು ಡಿಗ್ರಿಯಷ್ಟು ನಮಗೆ ಕಡಿಮೆ ಆಗುತ್ತೆ. ಈ ಪಟ್ಟಿಯನ್ನು ಜ್ವರದಲ್ಲಿ ಎದೆಗೆ ಹಾಕೋದ್ರಿಂದ ಕ್ರೋಸಿನ್ ಥರ ಕೆಲಸ ಆಗುತ್ತೆ. ಈ ಪಟ್ಟಿ ಹಾಕೋರಿಗೆ ಏನಾಗುತ್ತೆ, ಹೊಟ್ಟೆ ಪಟ್ಟಿ ತಂಪು ಪಟ್ಟಿಯನ್ನು ಎದೆಗೆ ಮ ಹಣೆ ಹೊಟ್ಟೆ ಮೇಲೆ ಮತ್ತು ತನ್ನ ಹಣೆ ಮೇಲೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ಒಳಗಡೆ ಇರುವ ಉಷ್ಣತೆಯನ್ನು ಈ ಪಟ್ಟಿ ಹೀರ್ಕೊಳ್ಳುತ್ತೆ. ಅಂದರೆ ಒಳಗಡೆ ಉಷ್ಣತೆ ಆಟೋಮೆಟಿಕ್ಕಾಗಿ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ, ಜ್ವರದಲ್ಲಿ ತುಂಬ ಸಹಾಯಕವಾಗ್ತಕ್ಕಂಥದ್ದು. ಎರಡನೇದಾಗಿ ತಂಪು ಪಟ್ಟಿಯನ್ನು ತಲೆನೋವು ಬಂದಾಗ ಹಾಕ್ಕೊಂಡ್ರೆ ಅದು ಬಹಳ ಒಳ್ಳೆಯದು. ತಲೆನೋವು ಅಂದಾಗ ಒಂದು ಜ್ಞಾಪಕಕ್ಕೆ ಬರ್ತಾ ಇದೆ, ಬಹಳ ವರ್ಷಗಳ ಹಿಂದೆ, ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಕೆಳಗಡೆ ನಾವು ಕೆ ಪಿ ಎಸ್ ಅಂತ ಇದೆ ಬೆಂಗಳೂರಿನಲ್ಲಿ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ ಹೇಳಿಬಿಟ್ಟು, ಅದಕ್ಕೆ ಉದ್ಯೋಗ ಸೌಧ ಅಂತ ಈಗ ಕರಿತಾ ಇದ್ದೇವೆ. ಹೊಸ ಬಿಲ್ಡಿಂಗ್ ಆಗೋದಕ್ಕಿಂತ ಮುಂಚೆ ಹಳೆ ಕಟ್ಟಡದಲ್ಲಿ ಒಂದು ತರಗತಿಯನ್ನು ಮಾಡಿದರು ಮಹಿಳೆಯರಿಗಾಗಿ. ಅಲ್ಲಿ ಕೆ ಪಿ ಎಸ್ ಸಿನವರು ನಮ್ಮ ಸ್ನೇಹಿತರು ಆರ್ಗನೈಸ್ ಮಾಡಿದರು. ಸುಮಾರು ನಲವತ್ತ ನಾಲ್ಕು ಜನ ಲೇಡೀಸೇ ಬರ್ತಾಯಿದ್ರು. ಯಾಕೆಂದರೆ ಮಧ್ಯಾಹ್ನ ಲಂಚ್ ಅವರು ಒಂದೂವರೆಯಿಂದ ಎರಡು ಹದಿನೈದರವರೆಗೆ ಹೆಣ್ಮಕ್ಕಳಿಗಾಗಿ ಒಂದು ಪ್ರಕೃತಿ ಚಿಕಿತ್ಸಾ ತರಬೇತಿಯನ್ನು ನಾವು ಕೆ ಪಿ ಎಸ್ ಸಿಯಲ್ಲಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಒಬ್ಬರು ಅಂಡರ್ ಸೆಕ್ರೆಟರಿ ತರಗತಿಗೆ ಬರ್ತಾಯಿದ್ರು. ತರಗತಿ ಸುಮಾರು ಒಂದು ತಿಂಗಳು ನಮ್ಮದು ತರಗತಿ ಮುಗೀತು. ತರಗತಿ ತುಂಗ್ ಮುಗಿದ ಮೇಲೆ ಆ ಯಮ್ಮ ಬಂದುಬಿಟ್ಟು ಒಂದು ಸಲ ಎದುರಿಗೆ ಸಿಕ್ಕರು. ಒಂದು ಎರಡು ಮೂರು ತಿಂಗಳಾಗಿತ್ತು. ಬಂದು ಸಿಕ್ಕು, ಸರ್ ನೀವು ಹೈಡ್ರೋಥೆರಪಿ ಕ್ಲಾಸ್ ತೊಗೊಂಡಿದ್ದೀರಲ್ಲ, ನೀರಿನ ಚಿಕಿತ್ಸೆ ಪಾಠ. ಸಾಮಾನ್ಯವಾಗಿ ನಾನು ಹೈಡ್ರೋಥೆರಪಿನೇ ತೊಗೋತಾ ಇದ್ದೆ ನೀರಿನ ಚಿಕಿತ್ಸೆ ಬಗ್ಗೆ. ಆ ತಾಯಿ ಹೇಳ್ತಾಯಿದ್ರು, ನೋಡಿ ಸರ್, ಮೊದಲು ನಾನು ನನ್ನ ಪರ್ಸಲ್ಲಿ ಹ್ಯಾಂಡ್ ಬ್ಯಾಗಲ್ಲಿ ಸಾಮಾನ್ಯವಾಗಿ ಮಾತ್ರೆಗಳ ತಲೆನೋವಿನ ಮಾತ್ರೆಗಳನ್ನು, ಜಂಡು ಬಾಂಬು, ವಿಕ್ಸು ಅವನ್ನೆಲ್ಲ ಡಬ್ಬಿ ಇಟ್ಕೋತಾ ಇದ್ದೆ. ಈಗೇನಿಲ್ಲ, ನೀವು ಹೇಳ್ದಂಗೆ ಒಂದು ಸಣ್ಣ ಕರ್ಚಿಪ್ ಒಂದು ಪಟ್ಟಿಯನ್ನು ಮಾಡಿಕೊಂಡು ಆ ಪಟ್ಟಿ ಇಟ್ಕೊಂಡೆ ನೋಡಿ ಅಂತ ತೋರಿಸಿದರು. ಏನು ಮಾಡ್ತೀರಿ ಮೇಡಮ್ ಅವರೇ ಅಂತ ಕೇಳಿದೆ. ಆವಾಗ ಅವ್ರು ಹೇಳಿದರು, ಸರ್ ಆಫೀಸಲ್ಲೇನಾದರೂ ತಲೆನೋವು ಬಂದರೆ ನಮ್ಮ ಪ್ಯೂನಿಗೆ ಹೇಳಿಬಿಟ್ಟು ಒಂದು ಆಫೀಸ್ ಅರ್ಜೆಂಟ್ ನೋಡ್ತಾ ಇದ್ದೀವಿ ಫೈಲ್ ಅಂತ ಹೇಳಿ ಒಂದು ಹತ್ತು ನಿಮಿಷ ಯಾರನ್ನೂ ಒಳಗೆ ಬಿಡದಾಗೆ ಅವರಿಗೆ ಹೇಳಿಬಿಟ್ಟು ಕುರ್ಚಿ ಮೇಲೆ ಕೂತ್ಕೊಂಡು ತಲೆ ಮೇಲೆ ಆ ಒದ್ದೆ ಬಟ್ಟೆ ಹಿಂಡಿಬಿಟ್ಟು ತಲೆ ಮೇಲೆ ಹಾಕ್ಕೋತೀನಿ. ಒಂದು ಹತ್ತು ನಿಮಿಷ ಕೂತ್ಕೊಂಡ್ರೆ ತಲೆನೋವು ಕಡಿಮೆ ಆಗ್ತಾ ಇದೆ. ಅಕಸ್ಮಾತ್ ಮನೆಯಲ್ಲಿ ಬಂದರೆ ಶವಾಸನ, ಯೋಗದಲ್ಲಿ ಸಾಮಾನ್ಯವಾಗಿ ಶವಾಸನ ಅಂತೀವಿ, ಶಾಂತಿ ಆಸನ ಅಂತೀವಿ, ಆ ಥರ ಅಂಗಾತ ಮಲ್ಕೊಂಡ್ಬಿಟ್ಟು ಹಣೆ ಮೇಲೆ ಒಂದು ಒದ್ದೆ ಬಟ್ಟೆ ಹಾಕ್ಕೊಂಡ್ರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ನನ್ನ ತಲೆನೋವು ಮಾಯ ಆಗ್ತಾ ಇದೆ. ಹಾಗಾಗಿ ಇವತ್ತು ನನಗೆ ಈ ತಲೆನೋವು ಮುಕ್ತಿ ಪಡಲಿಕ್ಕೆ ಈ ತಂಪು ಪಟ್ಟಿ ಬಹಳ ಸಹಾಯಕ ಆಗಿದೆ ಅಂತ ಹೇಳ್ತಾಯಿದ್ರು. ಬಹಳಷ್ಟು ಜನರಿಗೆ ಈ ವಿಷಯನ ನಾನು ಹೇಳಿದಾಗ ಬಹಳಷ್ಟು ಜನ ಇದನ್ನು ತಲೆನೋವು ಬಂದಾಗ ಪಟ್ಟಿಯನ್ನು ಉಪಯೋಗ ಮಾಡಿಕೊಂಡು ತಮ್ಮ ತಲೆನೋವನ್ನು ವಾಸಿ ಮಾಡಿಕೊಂಡಿದ್ದಾರೆ. ಅದಾದಮೇಲೆ ಸಾಮಾನ್ಯವಾಗಿ ಮೂಗಿನಿಂದ ರಕ್ತ ಬರ್ತಾ ಇದೆ ಅಂತ ಇಟ್ಕೊಳ್ಳಿ. ಮೂಗಿನಿಂದ ರಕ್ತ ಬರುವಾಗ ನಾವೇನು ಮಾಡಬೇಕಂದ್ರೆ ಒಂದು ಒದ್ದೆ ಬಟ್ಟೆ ಕರ್ಚಿಪ್ಪು, ಕಾಟನ್ ಇರಬೇಕು. ಆ ಒದ್ದೆ ಬಟ್ಟೆ ಕರ್ಚಿಪ್ಪನ್ನು ತಣ್ಣೀರಿನಲ್ಲಿ ಎದ್ದಿ ಅಥವಾ ಐಸ್ ವಾಟರ್ನಲ್ಲಿ ಎದ್ದಿ ಅದನ್ನು ಕತ್ತಿನ ಮೇಲೆ ಇಟ್ಕೋಬೇಕು. ಮೂಗಿನಿಂದ ರಕ್ತ ಬರ್ತಾ ಇದ್ದಾಗ ಆ ರಕ್ತ ಬರೋದು ಕಡಿಮೆ ಆಗುತ್ತೆ. ಇದು ತಂಪು ಪಟ್ಟಿಯಿಂದ ಪ್ರಯೋಜನ. ಇನ್ನು ಹೆಮರೇಜ್ ಅಂತ ಹೇಳ್ತಿರ್ತೀವಿ, ಪೈಲ್ಸ್, ಅಲ್ಲಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ತಂಪು ಪಟ್ಟಿಯನ್ನು ಉಪಯೋಗಿಸ ಉಪಯೋಗಿಸೋದು ಬಹಳ ಸೂಕ್ತವಾಗಿರ್ತಕ್ಕಂಥದ್ದು. ಅದಾದಮೇಲೆ ಗಾಯದಿಂದ ರಕ್ತ ಏನಾದ್ರು ಸೋರ್ತಾ ಇದ್ದಾಗ, ಮೊದಲು ಏನಾದರೆ ಗಾಯ ಆಗಿ ಏನೋ ಏನೋ ಒಂದು ಕಟ್ಟಾಯಿತು, ಇಂಜುರಿ ಆಯಿತು, ಫಸ್ಟ್ ನಾವೇನು ಮಾಡಬೇಕಾಗಿದೆ, ಅಲ್ಲಿ ಒದ್ದೆ ಬಟ್ಟೆ ಹಾಕಿ ರಕ್ತ ಬರೋದನ್ನು ನಿಲ್ಲಿಸಬೇಕಾಗತ್ತೆ. ಅಂಥದ್ರಾಗ ಒಂದು ಐಸ್ ವಾಟರ್ ಇಲ್ಲ ಐಸ್ ಇದರಿಂದ ಮಸಾಜ್ ಮಾಡಿ ಆ ರಕ್ತ ಬರೋದನ್ನು ನಾವು ನಿಲ್ಲಿಸಬೇಕಾಗತ್ತೆ.
ನಿಲ್ಲಿಸಬೇಕಾದ್ರೆ ಈ ತಂಪು ಪಟ್ಟಿ ನಮಗೆ ಬಹಳ ಸಹಾಯಕ ಆಗುತ್ತೆ ಗಾಯ ಆದಾಗ, ರಕ್ತ ಸೋರ್ತಾ ಇದ್ದಾಗ. ಇನ್ನು ವಾಂತಿ ಆಗುವಾಗ ಸಾಮಾನ್ಯವಾಗಿ ವಿಪರೀತಾಗಿ ವಾಂತಿ ಆಗುವಾಗ ವಾಂತಿ ಸ್ವಲ್ಪ ಮೊದಲು ಹೋಗಲಿ, ವಾಂತಿ ಆಗಲಿ, ಬಟ್ ಜಾಸ್ತಿ ವಾಂತಿ ಆಗ್ತಾಯಿತ್ತು. ವಾಂತಿಯನ್ನು ನಾವು ತಡಿಬೇಕು ಅಂತಂದಾಗ ನಾವು ಮಾಡಬೇಕಾಗಿರೋದಂದರೆ ಒಂದು ಐಸ್ ಬ್ಯಾಗೋ ಅಥವಾ ಒಂದು ಬಟ್ಟೆನಲ್ಲಿ ಐಸನ್ನು ಕ್ಯೂಬ್ಸ್ ತೊಗೊಂಡು ಅದನ್ನು ಸುತ್ತಬಿಟ್ಟು ಹೊಟ್ಟೆ ಮೇಲೆ ಇಟ್ಟುಕೊಳ್ಳೋದ್ರಿಂದ ಸಿವಿಯರ್ ಆಗಿ ಆಗ್ತಕ್ಕಂಥ ವಾಂತಿಯನ್ನು ನಾವು ತಡೆಗಟ್ಟಬಹುದಾಗಿದೆ. ಇದು ತಂಪು ಪಟ್ಟಿಯಿಂದ ನಮಗೆ ಬಹಳಷ್ಟು ಪ್ರಯೋಜನ ಆಗತಕ್ಕಂಥದ್ದು. ಇನ್ನು ಸುಟ್ಟಾಗ ಸುಟ್ಟಾಗ ಅಂದಾಗ ತಮಗೆ ಒಂದು ನಡೆದ ಘಟನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬೆಂಗಳೂರಿನಲ್ಲಿ ಲಕ್ಷಂದ್ರ ಅಂತ ಒಂದು ಏರಿಯಾ. ಆ ಲಕ್ಷಂದ್ರದಲ್ಲಿ ಒಂದು ಕೈವಾರ ನಾರಾಯಣಪ್ಪ ದೇವಸ್ಥಾನ ಇದೆ. ಅಲ್ಲಿ ಶ್ರೀಧರ ಅಂತ ನಮ್ಮ ಸ್ನೇಹಿತರೊಬ್ಬರು ಯೋಗವನ್ನು ಕ್ಲಾಸ್ ಮಾಡ್ತಾಯಿದ್ರು. ಪ್ರಕೃತಿ ಚಿಕಿತ್ಸಾ ತರಗತಿಗಳನ್ನು ಒಂದು ತಿಂಗಳು ಅಲ್ಲಿ ಮಾಡಿಸ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಒಂದು ತಾಯಿ ಈ ತರಗತಿಗಳಿಗೆ ಅಟೆಂಡ್ ಮಾಡಿದರು. ಅದು ಸುಮಾರು ಅಕ್ಟೋಬರ್ ನವಂಬರ್ ಸೀಸನ್ನಲ್ಲಿ, ಆಗ ದೀಪಾವಳಿ ದಸರಾ ಬಂದಕ್ಕಂಥ ಸಂದರ್ಭದಲ್ಲಿ ದಸರಾ ಅವರು ಹಬ್ಬದ ಸಲುವಾಗಿ ಮನೆಯಲ್ಲಿ ಕಜ್ಜಾಯ ಮಾಡಿದರು. ಈ ಕಜ್ಜಾಯ ಮಾಡಿ ಆದಮೇಲೆ ಏನು ಕಜ್ಜಾಯವನ್ನು ಕರೆದ ಬಾಂಡ್ಲಿ ಪಾತ್ರೆಯನ್ನು ಇಳಿಸೋ ಸಂದರ್ಭದಲ್ಲಿ ಏನಾಯಿತು ಅಂದರೆ ಆ ಎಣ್ಣೆ ಹೊಟ್ಟೆ ಮೇಲೆ ಬಿದ್ದುಬಿಡ್ತು. ಪಾಪ ಎಣ್ಣೆ ಹೊಟ್ಟೆ ಬಂದ ಮೇಲೆ ಹೊಟ್ಟೆ ಎಲ್ಲ ಸುಟ್ಟುಬಿಡ್ತು. ನಾನು ತರಗತಿನಲ್ಲಿ ಈ ಸುಟ್ಟಾಗ ನೀವು ಒದ್ದೆ ಬಟ್ಟೆ ಹಾಕ್ಕೊಳ್ಳಿ ಅಂತ ಹೇಳಿದೆ ಹೇಳಿದ್ದೆ. ಅವರು ಒದ್ದೆ ಬಟ್ಟೆ ಹಾಕ್ಕೊಂಡಿದ್ದಾರೆ ರಾತ್ರಿ ಸುಮಾರು ಒಂಬತ್ತುವರೆ ಹತ್ತು ಗಂಟೆಗೆ. ಆದರೂ ಅವರಿಗೆ ನೋವು ಕಡಿಮೆ ಆಗಿಲ್ಲ. ಸ್ವಲ್ಪ ನೀ ಹಾಕಿದ ಕೂಡಲೇ ಸ್ವಲ್ಪ ಕಡಿಮೆ ಆಗೋದು, ಮತ್ತು ಹಾಗೆ ಹೊಟ್ಟೆ ನೋವು ಜಾಸ್ತಿ ಆಗ್ತಕ್ಕಂಥದ್ದು, ಬರ್ನಿಂಗ್ ಸೆನ್ಸೇಷನ್ ಜಾಸ್ತಿ ಇತ್ತು. ಆವಾಗ ಫೋನ್ ಮಾಡಿದರು, ಸರ್ ಏನು ಮಾಡಬೇಕು ಈ ಥರ ಆಗಿದೆ ಅಂತ. ನಾನು ಹೇಳಿದೆ, ಅಮ್ಮ ನೀವು ಬರ್ನ್ ಅಂದಮೇಲೆ ಸಿಕ್ಕಾಪ ಸಿವಿಯರ್ ಬರ್ನ್, ಅದು ಕುದಿಯೋ ಎಣ್ಣೆ ಹೊಟ್ಟೆ ಮೇಲೆ ಬಿದ್ದಿದೆ ಅಂದರೆ ಈ ತಣ್ಣೀರಿನಿಂದ ಕೆಲಸ ಆಗೋದಿಲ್ಲ. ನೀನು ಏನು ಮಾಡಿ ಅಂದರೆ ಐಸ್ ಮನೆಯಲ್ಲಿ ಫ್ರಿಜ್ ಇದೆಯಾ ಅಂತ ಕೇಳಿದೆ. ಇಲ್ಲ ಸರ್, ಪಕ್ಕದ ಮನೆಯಲ್ಲಿದೆ, ನಮ್ಮ ಫ್ರೆಂಡ್ ಮನೆಯಲ್ಲಿದೆ ಅಂದರು. ಸರಿ, ತಕ್ಷಣ ಅಲ್ಲಿಂದ ಐಸ್ ವಾಟರ್ ತೊಗೊಂಬನ್ನಿ, ಐಸ್ ವಾಟರ್ ತೊಗೊಂಡು ಹೊಟ್ಟೆ ಮೇಲೆ ಇಟ್ಕೊಳ್ಳಿ, ಪಟ್ಟಿಯನ್ನು ಹಾಕ್ಕೊಳ್ಳಿ ಅಂದೆ. ಸರಿ, ಪಟ್ಟಿಯನ್ನು ಹಾಕ್ಕೊಂಡ್ರು. ಅದಾದಮೇಲೆ ಅವರಿಗೆ ಒಂದು ತಾಸಲ್ಲೇನು ಹೆಚ್ಚು ಕಡಿಮೆ ನೋವು ಕಡಿಮೆ ಆಗಿ ನಿದ್ದೆ ಬಂದಿದೆ. ಬೆಳಗ್ಗೆ ಎದ್ದು ಕೇಳ್ತಾರೆ, ಸರ್ ಹೊಟ್ಟೆ ಮೇಲೆ ಒಂಥರ ಬೊಬ್ಬೆ ಬಂದಿತ್ತು, ಆ ಚರ್ಮ ಮತ್ತೆ ತಿರ್ಗಾ ಅಂಟ್ಕೊಂಡು ಒಂಥರ ಕಪ್ಪಾಗಿದೆ, ಏನು ಮಾಡಬೇಕು ಅಂದರು. ನೋಡಿ ಅಮ್ಮ, ಚಿಂತೆ ಮಾಡಬೇಡಿ, ಅದು ತನ್ನಿಂತಾನೇ ನೀವು ಎಷ್ಟೋ ತನಕ ಇಟ್ಕೊಂಡಿದ್ರಿ ಅಂತ ಕೇಳಿದೆ. ಸರ್ ಗೊತ್ತಿಲ್ಲ ನನಗೆ, ನಿದ್ದೆ ಬಂತು ಮಲ್ಕೊಂಡ್ಬಿಟ್ಟೆ, ರಾತ್ರಿ ಹನ್ನೆರಡುವರೆ ಒಂದು ಗಂಟೆಗೆ ನಾನು ತೆಗೆದಿರ್ಬೋದು, ಬಿದ್ದಿರ್ಬೋದು ಕೆಳಗಡೆ ಅಂತಂದರು. ಸೊ ಸಾಮಾನ್ಯವಾಗಿ ನೋವು ಕಡಿಮೆ ಆಗೋ ತನಕ ಇಟ್ಕೋಬೇಕು ಅಷ್ಟೇ ತಂಪು ಪಟ್ಟಿ. ಅದು ಕಂಟಿನ್ಯೂ ಗೊತ್ತಾಗಲಿಲ್ಲ, ಹಾಗೆ ಇಟ್ಕೊಂಡಿದ್ರು ಅವರು. ಇರಲಿ. ಮುಂದೆ ಅವರಿಗೆ ನಾನು ಹೇಳಿದೆ, ನೋಡಿ ನೀವು ಒಂದು ಮೂರು ದಿವಸ ಬರೀ ಹಣ್ಣು ಮತ್ತು ತರಕಾರಿಯಲ್ಲಿ, ಬೇಯಿಸಿದನ್ನು ಬೇಯಿಸಿದ ಯಾವುದೂ ಆಹಾರ ಬೇಡ, ಮೂರು ದಿವಸ ಬರೀ ಹಣ್ಣು ತರಕಾರಿಗಳೆಲ್ಲ ಇದ್ದು ಬಿಡಿ, ಆಹಾರದಲ್ಲಿ ಬದಲಾವಣೆ ಮಾಡಿಕೊಳ್ಳಿ. ಒಂದು ವಾರ ಪಕ್ಕದಲ್ಲಿ ಲಾಲ್ಬಾಗಿದೆ, ಲಕ್ಷಾಂತರ ಹತ್ತಿರ ಲಾಲ್ಬಾಗಿದೆ, ಲಾಲ್ಬಾಗದಲ್ಲಿ ಗರಿಕೆ ಸಿಗುತ್ತೆ, ಗರಿಕೆ ಬೆಳೀತೆ ಬೆಳೆಯುತ್ತೆ. ಸಾಮಾನ್ಯವಾಗಿ ಎಲ್ಲ ಕಡೆ ಗರಿಕೆ ಸಿಕ್ಕೇ ಸಿಗುತ್ತೆ. ಆ ಗರಿಕೆ ತಂದುಬಿಟ್ಟು ಆ ಗರಿಕೆ ಜಜ್ಜಿ ರಸ ಮಾಡಿ ಅದು ಒಂದು ಕಪ್ಪಿನಷ್ಟು ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿದ ಆದಮೇಲೆ ಅರ್ಧ ಗಂಟೆ ಬಿಟ್ಟು ಆ ಗರಿಕೆ ರಸವನ್ನು ಸೇವನೆ ಮಾಡಮ್ಮ. ಒಂದು ವಾರದ ತನಕ ನಿನಗೆ ಅದೇ ಆ್ಯಂಟಿಸೆಪ್ಟಿಕ್ಕಾಗಿ ಕೆಲಸ ಮಾಡುತ್ತೆ. ಏನೇ ತೊಂದರೆ ಇದ್ದರೆ ವಿಷವನ್ನು ಹೊರಗೆ ಹಾಕುತ್ತೆ. ಆ ಗರಿಕೆ ಜ್ಯೂಸನ್ನು ತಗೋ. ತಗೊಂಡ್ಬಿಟ್ಟು ಮೂರು ದಿವಸ ಹಸಿ ತರಕಾರಿ ಹಣ್ಣುಗಳಲ್ಲಿ ಇದ್ದುಬಿಡು, ಅದಾದಮೇಲೆ ಊಟಕ್ಕೆ ಬಂದುಬಿಡು ಅಂತ ಹೇಳಿದೆ. ಸರಿ ಅಂತ ಆ ತಾಯಿ ಹಾಗೆ ಮಾಡಿದರು. ಹಾಗೆ ಆ ಮಾಡಿದ ಮೇಲೆ ಅದೆಲ್ಲ ಮೇಲಿನ ಚರ್ಮ ಹೋಗಿಬಿಟ್ಟು ಬೆಳ್ಳಗೆ ಕಾಣಲಿಕ್ಕಾಯಿತು. ಇದೇನು ಸರ್ ಹೊಟ್ಟೆ ವೈಟ್ ಪ್ಯಾಚ್ ಬಂದಂಗೆ ಆಗಿದೆ, ಇದಕ್ಕೇನಾದರೂ ಕಲರ್ ಚೇಂಜ್ ಆಗಲ್ವಾ ಅಂತ ಕೇಳಿದರು. ಅಮ್ಮ ಬದಲಾಗುತ್ತೆ, ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅಕಸ್ಮಾತ್ ಸುಟ್ಟಾಗ ನಾವು ಸಾಮಾನ್ಯವಾಗಿ ಬರ್ನಾಲ್ ನೆನಪಾಗೋದೇ ನಮಗೆ ಬರ್ನಾಲ್ ಬರ್ನಾಲ್ ಹಚ್ಕೊಂಡಿವಿ ಅಂದರೆ ಆ ಗಾಯ ಸುಟ್ಟ ಗಾಯದ್ದು ಹಾಗೆ ಕಲೆ ಇರುತ್ತೆ. ಇದು ನಾವು ಬರ್ನಾಲ್ ಹಚ್ಕೊಂಡಿಲ್ಲ, ನೀವು ನ್ಯಾಚುರಲ್ಲಾಗಿ ನೈಸರ್ಗಿಕವಾಗಿ ವಾಸಿ ಮಾಡ್ಕೊಂಡಿದ್ದೀರಿ, ಹಾಗಾಗಿ ನಿಮಗೆ ಅದು ಬಿಳಿ ಬರೋ ಇರೋದಿಲ್ಲ. ನೀವು ಒಂದಿಷ್ಟು ಕೊಬ್ಬರಿ ಎಣ್ಣೆ ತಗೊಳ್ಳಿ, ಆಮೇಲೆ ತೆಂಗಿನಕಾಯಿ ಒಣ ಕೊಬ್ಬರಿಯನ್ನು ಸುಡಿ, ಸುಟ್ಟು ಬಿಟ್ಟು ಅದು ಕರ್ಕಲಾಗತ್ತೆ. ಆ ಕರ್ಕಲನ್ನು ಈ ಕೊಬ್ಬರಿ ಎಣ್ಣೆಯಲ್ಲಿ ಕಲಿಸಿಬಿಟ್ಟು ಆ ಒಂದು ಹೊಟ್ಟೆ ಮೇಲೆ ಹಚ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಕರ್ಕಲು ಸುಟ್ಟದ್ದನ್ನು ಕೊಬ್ಬರಿ ಎಣ್ಣೆಯೊಳಗೆ ಸೇರಿಸಿ ಹೊಟ್ಟೆ ಮೇಲೆ ಲೇಪನ ಮಾಡ್ಕೊಂಬನ್ನಿ, ನಿಧಾನಕ್ಕೆ ಚೇಂಜ್ ಆಗುತ್ತೆ. ತಕ್ಷಣ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಆಗಲ್ಲ ಅಂದೆ. ಹಾಗೆ ಮಾಡ್ತಾ ಬಂದರು. ಸುಮಾರು ಒಂದೆರಡು ವರ್ಷದಲ್ಲಿ ಆಕೆಗೆ ಸು ಎಲ್ಲಿ ಸುಟ್ಟಿತ್ತನ್ನೋದೇ ಗೊತ್ತಾಗಿಲ್ಲ. ಆ ರೀತಿಯಾಗಿ ಸುಟ್ಟ ಗಾಯದಲ್ಲಿ ನಾವು ಈ ಪಟ್ಟಿಗಳು ನಮಗೆ ಸಹಾಯಕ ಮಾಡ್ತಾ ಇದ್ದಾವೆ. ಅದಾದಮೇಲೆ ಇನ್ನೂ ಒಂದು ತಮಗೆ ಸುಟ್ಟ ಗಾಯದ ಬಗ್ಗೆ ಇನ್ನೊಂದು ಘಟನೆಯನ್ನು ಜ್ಞಾಪಿಸ್ತಾ ಇಷ್ಟ ಇಷ್ಟಪಡ್ತಾ ಇದ್ದೇನೆ. ಏನಂದರೆ, ಸಾಮಾನ್ಯವಾಗಿ ದೀಪಾವಳಿ ಹಬ್ಬದಲ್ಲಿ ಪಟಾಕಿಯನ್ನು ನಾವು ಹೊಡಿತಾ ಇರ್ತೀವಿ. ಆ ಸಂದರ್ಭದಲ್ಲಿ ನಾವು ಸಿದ್ದಾಪುರದಲ್ಲಿ ಗೌರ್ಮೆಂಟ್ ಕ್ವಾರ್ಟರ್ಸಲ್ಲಿದ್ವಿ, ಸರ್ಕಾರಿ ವಸತಿ ಗೃಹದಲ್ಲಿ. ಅಲ್ಲಿ ಫ್ಲವರ್ ಪಾಟ್, ಒಂದು ಮಗು ಫ್ಲವರ್ ಪಾಟ್ ಕೈಯಾಗ ಹಿಡ್ಕೊಂಡಿದೆ. ಆ ಫ್ಲವರ್ ಪಾಟ್ ಏನಾಗ್ಬಿಡ್ತು, ಫಸ್ಟ್ ಆಗೋ ಸಿಚುವೇಶನ್ ಅಂತ ಗೊತ್ತಿಲ್ಲ ಮಗುಗೆ. ತಾಯಿಗೆ ಒಂದು ಸಂಶಯ ಬಂದು, ತಾಯಿ ನೀನು ಹಿಡ್ಕೋಬೇಡ ಅಂತ ಹೇಳ್ಬಿಟ್ಟು ಆ ಫ್ಲವರ್ ಪಾಟನ್ನು ತಾಯಿ ತನ್ನ ಕೈಯಲ್ಲಿ ಇಟ್ಕೊಂಡಳು. ತಾಯಿ ತನ್ನ ತ ಕೈಯಲ್ಲಿ ಇಟ್ಕೊಂಡ ತಕ್ಷಣ ಆ ಫ್ಲವರ್ ಪಾಟು ಬರ್ಸ್ಟ್ ಆಗಿಬಿಡ್ತು, ಕೈಯೆಲ್ಲ ಸುಟ್ಟುಬಿಡ್ತು. ಸಾಮಾನ್ಯವಾಗಿ ದೀಪಾವಳಿಯಲ್ಲಿ ಟಿ ವಿದಲ್ಲಿ ತೋರಿಸ್ತಾ ಇರ್ತಾರೆ, ಏನು ಸುಟ್ಟಾಗ ಬಕೆಟ್ನಲ್ಲಿ ಎದ್ದಿ ಕೈಯನ್ನು, ಕಾಲುಗಳನ್ನು ಯಾವ ಭಾಗ ಸುಟ್ಟಿರ್ತೋ ಅವನ್ನು ಬಕೆಟಲ್ಲಿ ಎದ್ದಿ ಅಂತ ಹೇಳ್ತಕ್ಕಂಥದ್ದನ್ನು ಕೇಳಿ ಆ ಯಮ್ಮ ಆ ಬಕೆಟ್ನಲ್ಲಿ ಕೈಯನ್ನು ಇಟ್ಕೊಂಡು ಕೂತ್ಕೊಂಡಿದೆ. ಆದರೂ ಸಹಿತ ಕಮ್ಮಿ ಆಗಲಿಲ್ಲ. ಆಮೇಲೆ ಅವರು ಬಂದು, ಸರ್ ಏನು ಮಾಡೋದು ಈ ಥರ ಆಗಿದೆ ಅಂತ ಬಂದರು. ಬಂದ ತಕ್ಷಣ ನಾನು ಹೋಗ್ಬಿಟ್ಟು ಮತ್ತೆ ಐಸ್ ವಾಟರ್, ಅವ್ರ ಮನೇಲೇ ಫ್ರಿಜ್ ಇತ್ತು, ಆ ಐಸ್ ವಾಟರ್ ತೊಗೊಂಡ್ಬಿಟ್ಟು ಆ ಐಸ್ ವಾಟರ್ನಲ್ಲಿ ಅವರಿಗೆ ಎದ್ದು ಬಿಟ್ಟು, ಯಾಕೆಂದರೆ ಸಿವಿಯರ್ ಬರ್ಂಟ್ ಆಗಿರೋದ್ರಿಂದ ನಾವು ಸಿವಿಯರ್ ಆಗಿ ಚಿಕಿತ್ಸೆ ಕೊಡಬೇಕಂತ ಆಮೇಲೆ ಐಸ್ ವಾ ಕೈಯಲ್ಲಿ ಹಿಡ್ಕೊಳ್ಳೋಕೆ ಕೊಟ್ಟೆ. ಒಂದು ಹತ್ತು ನಿಮಿಷ ಆದಮೇಲೆ ನೋವು ಕಡಿಮೆ ಆಯಿತು. ಅದಾದಮೇಲೆ ಅವರಿಗೂ ಆಹಾರದಲ್ಲಿ ಬದಲಾವಣೆ, ಗರಿಕೆ ಜ್ಯೂಸು ಕೊಟ್ಟು ಅವರು ಕೈ ಸುಟ್ಟದ್ದು ಸಹಿತ ಕಲೆ ಇಲ್ಲದೆ ಇವತ್ತು ವಾಸಿಯಾಗದ್ದನ್ನು ನಾವು ಗಮನಿಸಬಹುದಾಗಿದೆ. ಅದೆಲ್ಲ ಇನ್ನೂ ಒಂದೇನೆಂದರೆ, ಊತವಿದ್ದಾಗ ಎಲ್ಲರ ಸ್ವೆಲ್ಲಿಂಗ್ ಬಂತು ಅಂತ ಇಟ್ಕೊಳ್ಳಿ, ತಂಪು ಪಟ್ಟಿಯನ್ನು ಇನ್ನು ಊತವಿದ್ದಾಗ ಹಾಕಿದರೆ ಆ ಊತ ಕಡಿಮೆ ಆಗಲಿಕ್ಕೆ ಬಹಳ ಸಹಾಯಕ ಆಗುತ್ತೆ. ತಕ್ಷಣ ಅದನ್ನು ಹಾಕಬೇಕು. ಊತ ಇದ್ದಾಗ ಹತ್ತರಿಂದ ಹದಿನೈದು ನಿಮಿಷ ಇರಲಿ, ಅದಾದ ನಂತರ ಆ ತಂಪು ಪಟ್ಟಿಯನ್ನು ನಾವು ತೆಗೆದ್ರೆ ನಡೆಯುತ್ತೆ.